ಭಾರತೀಯ ಚಿತ್ರರಂಗದಲ್ಲಿ ಮಿಂಚಿ ಮರೆಯಾದ ನಟಿ soundarya ಅವರಿಗೆ ಅಪಾರ ಅಭಿಮಾನಿಗಳಿದ್ರು. ಕನ್ನಡ, ಮಲಯಾಳಂ, ತೆಲುಗು, ಹಿಂದಿ ಸಿನಿಮಾಗಳಲ್ಲೂ ಕೂಡ ನಟಿಸಿ ಸೈ ಎನ್ಸಿಕೊಂಡಿದ್ರು ಈ ನಟಿ.
I got nightmares in my head, I fear that the thoughts build up until I can't hear, that my mind fills up into a creature, and it haunts me somewhere much deeper. Anxiety, filling up every space, no privacy.
ಇನ್ನು ಸಿನಿಮಾದಲ್ಲಿ ಸಕ್ಸಸ್ಫುಲ್ ಆಗಿರುವಾಗಲೇ ಬಾಲ್ಯ ಸ್ನೇಹಿತ ರಘು ಅವರನ್ನ soundarya ಎರಡ್ ಸಾವಿರದ ಮೂರರಲ್ಲಿ ಮದುವೆಯಾಗಿದ್ರು. ಆದರೆ ದಾಂಪತ್ಯ ಜೀವನ ಸುಖ ಅನುಭವಿಸುವ ಭಾಗ್ಯ ಅವರ ಪಾಲಿಗಿರ್ಲಿಲ್ಲ ನೋಡಿ. ಹೌದು, ಎರಡ್ ಸಾವಿರದ ನಾಲ್ಕರಲ್ಲಿ ರಾಜಕೀಯ ಪಕ್ಷದ ಪರ ಪ್ರಚಾರಕ್ಕೆಂದು ಹೊರಟಾಗ ಹೆಲಿಕಾಪ್ಟರ್ ಅಪಘಾತದಲ್ಲಿ soundarya ಮೃತಪಟ್ಟರು. soundarya ಸಾವನ್ನಪ್ಪಿದಾಗ ರಘು ಅವರ ಜೊತೆ ಮದುವೆಯಾಗಿ ವರ್ಷವೂ ಕೂಡ ತುಂಬಿರಲಿಲ್ಲ. soundarya ಅಗಲಿಕೆ ನಂತರ ರಘು ಪತ್ನಿಯ ನೆನಪಿನಲ್ಲಿ ಬಹಳಷ್ಟು ಕಾರ್ಯಕ್ರಮಗಳನ್ನ ನಡೆಸಿದ್ದಾರೆ. soundarya ಹೆಸರಲ್ಲಿ ಶಾಲೆ ಕೂಡ ನಡೆಸುತ್ತಿದ್ದಾರೆ. ಸಮಾಜ ಸೇವೆಯನ್ನ ಕೂಡ ಮಾಡಿದ್ರು. ಹಾಗಾದ್ರೆ soundarya ಅವರ ಪತಿ ಎಲ್ಲಿದ್ದಾರೆ ಅಂತ ನೋಡೋದಾದ್ರೆ, soundarya ಪತಿ ರಘು ಅವರು ಗೋವಾ ಮೂಲದ ಡಾಕ್ಟರ್ ಅರ್ಪಿತಾ ಅವರನ್ನ ಎರಡನೇ ಮದುವೆ ಆಗಿದ್ದು ವಿದೇಶದಲ್ಲಿ ವಾಸಿಸುತ್ತಿದ್ದಾರೆ ಎಂದು ಹೇಳಲಾಗಿದೆ. ಆದ್ರೆ ನಿಖರ ಮಾಹಿತಿ ಮಾತ್ರ ಇನ್ನೂ ತಿಳಿದು ಬಂದಿಲ್ಲ ನೋಡಿ. ಇನ್ನು soundarya ಅವರು ಏಪ್ರಿಲ್ ಹದಿನೇಳು ಎರಡ್ ಸಾವಿರದ ನಾಲ್ಕರಂದು ವಿಮಾನ ಅಪಘಾತದಲ್ಲಿ ನಿಧನರಾದರು. ನಟಿ ಸಾಯುವ ಮುನ್ನ ಅಣ್ಣನ ಹೆಂಡತಿಗೆ ಎರಡು ವಿಷಯ ಹೇಳಿದ್ರಂತೆ ನೋಡಿ. ವಿಮಾನ ಹೊರಡುವ ಮುನ್ನ ಕಾಟನ್ ಸೀರೆ ಕೊಟ್ಟು ಕುಂಕುಮ ಕೊಡುವಂತೆ ಹೇಳಿದ್ದ soundarya ಮತ್ತೆ ವಾಪಸ್ ಬರಲಿಲ್ಲ ಎಂದು ಅವರ ಅಣ್ಣನ ಪತ್ನಿ ಹೇಳಿದ್ದಾರೆ. ಇನ್ನು ಸೌಮ್ಯ ಸತ್ಯರಾಮ್ ಅವರು ತಮ್ಮ ಸ್ಕ್ರೀನ್ ನೇಮ್ soundarya ಎಂದೇ ಪ್ರಸಿದ್ಧರಾಗಿದ್ದರು. ಅವರು ತೆಲುಗು, ಕನ್ನಡ, ತಮಿಳು, ಹಿಂದಿ ಮತ್ತು ಮಲಯಾಳಂ ಚಿತ್ರಗಳಲ್ಲಿ ಕೆಲಸ ಮಾಡಿದ ಭಾರತೀಯ ನಟಿ. ಅವರು ತೆಲುಗು ಚಿತ್ರರಂಗದ ಇತಿಹಾಸದಲ್ಲಿ ಶ್ರೇಷ್ಠ ನಟಿಯರಲ್ಲಿ ಒಬ್ಬರು ಎಂದು ಪರಿಗಣಿಸಲ್ಪಟ್ಟರು ನೋಡಿ.